ನಮಸ್ಕಾರ ಎಲ್ಲರಿಗೂ, ನನ್ನ ಯೂಟ್ಯೂಬ್ ಚಾನಲ್ ಕುಸುವಿನ ಕಥಾಮೃತಕ್ಕೆ ಸುಸ್ವಾಗತ. ನನ್ನ ಮೊದಲನೇ ಕತೆ ಪ್ರೀತಿ ಹೀಗೂ ಉಂಟಾ, ಸಂಚಿಕೆ 5. ವರುಣ್ ಸಹ ಫ್ರೆಶ್ ಆಗಿ ಬಂದು ಮಂಚದ ಮೇಲೆ ಮಲಗಿ ತನ್ನ ಪಕ್ಕದಲ್ಲಿ ನೆಮ್ಮದಿಯಾಗಿ ಮಲಗಿದ್ದ ತನ್ನ ಮಗನ ಹಣೆಗೆ ಮುತ್ತಿಟ್ಟು, ಲವ್ you Chintu ಎಂದು ಹೇಳಿ ಅಶ್ವಿನಿ ಬಗ್ಗೆ ಯೋಚಿಸುತ್ತಾ, ನೀವು ಅದೆಷ್ಟು ಮುದ್ದಾಗಿದ್ದೀರಾ ಗೊತ್ತಾ? ಅದರಲ್ಲೂ ನಿಮ್ಮ ಪರಿಶುದ್ಧ ನಿರ್ಮಲವಾದ ಮನಸ್ಸು ಯಾರಿಗೂ ಇರೋಲ್ಲ. ನಾನು ನೋಡಿ ಬಂದ ಇಷ್ಟು ಹುಡುಗಿಯರಲ್ಲಿ ಯಾರು ಮಗುನ ಮುಟ್ಟೋಕ್ಕೂ ಹಿಂದೆ ಮುಂದೆ ನೋಡುತ್ತಿದ್ದರು, ಎಲ್ಲಿ ತಾವು ಉಟ್ಟಿರುವ ಸೀರೆ ಹಾಳಾಗುತ್ತೆ ಅಂತ. ಆದರೆ ನೀವು ಅದೆಷ್ಟು ಪ್ರೀತಿಯಿಂದ ಮಾತನಾಡಿಸುತ್ತಾ ಚಿಂಟು ಜೊತೆ ಬೆರೆತು ಬಿಟ್ಟಿರಿ. ಅದರಲ್ಲೂ ಚಿಂಟು ಅದು ಹೇಗೆ ನಿಮ್ಮನ್ನು ನೋಡಿದ ತಕ್ಷಣ ಅಮ್ಮ ಅಂತ ಕರೆದ ಅಂತ ಈಗಲೂ ಆಶ್ಚರ್ಯ ಆಗುತ್ತೆ ನನಗೆ ಎಂದು ತನ್ನ ಮಗನ ಕಡೆ ತಿರುಗಿ, ನಿನಗೆ ಇವರು ನಿನ್ನ ತಾಯಿ ಆಗುತ್ತಾರೆ ಅಂತ ಮೊದಲೇ ಗೊತ್ತಾಗಿತ್ತಾ? ಅದಕ್ಕೆ ಅವರನ್ನು ಅಮ್ಮ ಅಂತ ಕರೆದದ್ದ ನೀನು ಎಂದು ತನ್ನ ಮಗನ ಪ್ರಶ್ನೆ ಮಾಡುತ್ತಾ ಅಶ್ವಿನಿಯನ್ನು ನೆನಪು ಮಾಡಿಕೊಂಡು ಲವ್ you ಅನಿ ಹೇಳುತ್ತಾನೆ. ಅವಳ ಬಗ್ಗೆ ಯೋಚಿಸುತ್ತಾ ಎಷ್ಟೋ ದಿನಗಳ ನಂತರ ನೆಮ್ಮದಿಯ ನಿದ್ರೆ ಮಾಡುತ್ತಾನೆ. ವರುಣ್ ಮನೆಯಲ್ಲಿ ಎಲ್ಲರೂ ರಾತ್ರಿ ಊಟಕ್ಕೆ ಡೈನಿಂಗ್ ಟೇಬಲ್ ಮೇಲೆ ಕೂತಾಗ ರೋಹನ್, ಕಂಗ್ರ್ಯಾಚುಲೇಷನ್ ವರುಣ್, ಅಂತೂ ನೀನು ಲೈಫಲ್ಲಿ ಮೂವ್ ಆನ್ ಆಗ್ತಿದ್ಯಾ ಎಂದಾಗ ವರುಣ್ ಸುಮ್ಮನೆ ನಕ್ಕು, thank you ಅಣ್ಣ ಎನ್ನುತ್ತಾನೆ. ಅವನ ಅತ್ತಿಗೆ ನಿಧಿ ಸಹ ಕಂಗ್ರ್ಯಾಟ್ಸ್ ವರುಣ್, ಅಂತೂ ನನಗೂ ಕಂಪನಿ ಕೊಡೋಕೆ ಯಾರೋ ಬರ್ತಾ ಇದ್ದಾರೆ ಅಂತ ಹೇಳಿದಾಗ ಹಾಂ ಅಂತ ಅವರ ಮಾತಿಗೆ ಉತ್ತರ ಕೊಡಲು ಇಷ್ಟವಾಗದೆ ಸುಮ್ಮನೆ ಊಟ ಮಾಡುತ್ತಿರುತ್ತಾನೆ. ನಿಧಿ ಮಧ್ಯಾಹ್ನ ಬಂದಾಗಿನಿಂದ ಅವಳ ಬಗ್ಗೆ ಹೇಳಿದ್ದೇ ಹೇಳಿದ್ದು, ಏನು ಅಷ್ಟೊಂದು ಒಳ್ಳೆಯವಳ ಅವಳು? ತಾತ, ಅತ್ತೆ, ಅಜ್ಜಿ ಎಲ್ಲರೂ ಮಾತಾಡ್ತಾನೆ ಇದ್ದಾರೆ ಅವಳ ಬಗ್ಗೆ. ಕೇಳಿ ಕೇಳಿ ನನ್ನ ಕಿವಿ ತೂತು ಬಿದ್ದು ಹೋಯಿತು. ಆಫ್ಟರ್ ಆಲ್ ಒಬ್ಬಳು ಟೀಚರ್ ಅವಳು, ಅವಳನ್ನೇ ಈಗಲೇ ಈ ರೇಂಜ್ಗೆ ಹೊಗಳುತ್ತಾ ಇದ್ದಾರೆ ಅಲ್ಲ? ಅವನು ಒಂದು ಮಗುವಿಗೆ ತಂದೆ ಅಂತ ಗೊತ್ತಿದ್ದರೂ ಅವಳು ಒಪ್ಪಿಗೆ ಕೊಟ್ಟಿದ್ದಾಳೆ ಅಂದರೆ ಅವಳು ಇನ್ನೆಂಥ ಹುಡುಗಿರಬೇಕು ಅನ್ನೋದನ್ನು ಯೋಚನೆ ಮಾಡಿಲ್ಲ ಇವರು. ಅವಳಿಗೂ ಇವರು ಶ್ರೀಮಂತ ಮನೆತನದ ಅಂತ ಗೊತ್ತಾಗಿರಬೇಕು. ಅದಕ್ಕೆ ಮದುವೆ ಮೊದಲು ಆಗಲಿ ಅಂತ ಮಗುನ ಒಪ್ಪಿಕೊಂಡಿರೋ ಥರ ನಾಟಕ ಆಡುತ್ತಿದ್ದಾಳೆ ಅಂತ ಅನಿಸುತ್ತೆ. ಮನಸ್ಸಿನಲ್ಲಿ ಅವಳ ಬಗ್ಗೆ ಯೋಚಿಸುತ್ತಿರುತ್ತಾಳೆ. ರೋಹನ್, ಎಲ್ಲೋ ರಿದನ್ ಕಾಣಿಸ್ತಾ ಇಲ್ಲ, ಹುಷಾರಾಗಿದ್ದಾನಾ ಎಂದಾಗ, ಹಾಂ ಅಣ್ಣ, ಇವತ್ತು ಯಾಕೋ ತುಂಬ ನಿದ್ದೆ ಮಾಡ್ತಾ ಇದ್ದಾನೆ ಅವನು. ಅವನನ್ನು ಎಬ್ಬಿಸುವುದಕ್ಕೆ ಮನಸ್ಸಾಗಲಿಲ್ಲ. ಅದಕ್ಕೆ ಅವನು ಮಲಗಲಿ ಅಂತ ಬಂದೆ. ಅವನು ಎದ್ದ ಮೇಲೆ ನಾನೇ ಊಟ ಮಾಡಿಸ್ತೀನಿ ಎಂದು ಹೇಳುತ್ತಾನೆ. ನಂತರ ಎಲ್ಲರೂ ಊಟ ಮಾಡಿ ತಮ್ಮ ತಮ್ಮ ರೂಮಿಗೆ ಹೋಗುತ್ತಾರೆ. ಅಶ್ವಿನಿ ಮನೆಯಲ್ಲಿ ಅವಳ ತಾಯಿ ಶೀಲಾರವರಿಗೆ ತುಂಬ ಖುಷಿಯಾಗಿರುತ್ತೆ. ಮಗಳು ಮದುವೆಗೆ ಒಪ್ಪಿ ಈಗ ಬಂದಿದ್ದ ಹುಡುಗನನ್ನೇ ಮದುವೆ ಆಗುತ್ತಿದ್ದಾಳೆ ಅಂತ. ಅವರು ಮನಸ್ಸಿನಲ್ಲೇ, ಹುಡುಗ ನೋಡೋಕ್ಕೂ ಚೆನ್ನಾಗೇ ಇದ್ದಾನೆ, ಅವನ ನಡೆ ನುಡಿ ನೋಡಿದರೆ ಒಳ್ಳೆಯವನು ಅಂತ ಅನ್ನಿಸುತ್ತೆ, ಅವರ ಮನೆಯವರು ಅಷ್ಟೇ ಅಂತ ಯೋಚಿಸುತ್ತಾ ಅಲ್ಲ, ಮದುವೆ ಅವರು ನನ್ನೆಲ್ಲ ಮಾತಿಗೂ ಒಪ್ಪುವವರೆಗೂ ಆಗಲ್ಲ ಅಂತ ಅಂದವಳು ಹೇಗೆ ಅಷ್ಟೇ ಬೇಗ ಒಪ್ಪಿಬಿಟ್ಟಳು. ಹೇಗೋ ಅವಳು ಖುಷಿಯಾಗಿದ್ದರೆ ನನಗೂ ನೆಮ್ಮದಿ ಎಂದುಕೊಂಡವರಿಗೆ ಮಗಳು ಮದುವೆಗೆ ಒಪ್ಪಲು ಏನು ಕಾರಣ ಅಂತ ತಿಳಿದರೆ ಅವರು ಇಷ್ಟೇ ಸಂತೋಷವಾಗಿ ಇರುತ್ತಾರೋ ಇಲ್ಲವೋ ಎನ್ನುವುದನ್ನು ಕಾಲವೇ ಉತ್ತರಿಸಬೇಕು. ಅಶ್ವಿನಿ ಮನೆಯಲ್ಲಿ ಎಲ್ಲರೂ ನಗುತ್ತಾ ಊಟ ಮಾಡುತ್ತಿದ್ದಾಗ ಅಶ್ವಿನಿ ಏನನ್ನೋ ಯೋಚಿಸುತ್ತಾ ತಟ್ಟೆಯಲ್ಲಿ ಕೈಯಾಡಿಸುತ್ತಾ ಕುಳಿತಿದ್ದದ್ದನ್ನು ನೋಡಿ ಶಂಕರ್, ಏನಾಯಿತು ಕಂದ, ನಿಮ್ಮಮ್ಮ ಅಡಿಗೆ ಸರಿಯಾಗಿ ಮಾಡಿಲ್ವಾ, ಅದಕ್ಕೆ ತಿನ್ನದೆ ಸುಮ್ಮನೆ ತಟ್ಟೆಯ ಮುಂದೆ ಕೂತಿದ್ದೀಯಾ ಎಂದು ತಮಾಷೆಯಾಗಿ ಕೇಳಿದಾಗ ಅಶ್ವಿನಿ ತನ್ನ ತಲೆಯಲ್ಲಿ ಕೊರೆಯುತ್ತಿದ್ದ ವಿಷಯವನ್ನು ಅಲ್ಲೇ ಬಿಟ್ಟು ಅವರ ಮಾತಿಗೆ ನಗುತ್ತಾ, ಹಾಂ ಅಪ್ಪ, ನೋಡಿ ಸ್ವಲ್ಪನೂ ಚೆನ್ನಾಗೇ ಇಲ್ಲ ಎಂದು ತನ್ನ ತಂದೆಗೆ ಕಣ್ಣು ಹೊಡೆದು, ಅಮ್ಮ ನೋಡಿಲ್ಲಿ ಏನು ಅಂತ ಅಡುಗೆ ಮಾಡಿದ್ದೀಯಾ ನೀನು ಎಂದಾಗ ಶೀಲಾ ರೀ ಎಂದು ಕೋಪದಿಂದ ಕರೆದು, ಹೌದಂತೆ ಮದುವೆ ಆಗಿದ್ದ ಹೊಸದರಲ್ಲಿ ಎಷ್ಟು ಚೆನ್ನಾಗಿ ಅಡುಗೆ ಮಾಡುತ್ತೀಯ, ತೇಟ್ ನಮ್ಮ ಅಮ್ಮನ ಥರ ಅಂತ ಹೇಳಿ ಈಗ ಮಗಳ ಮುಂದೆ ನನ್ನೇ ಆಡಿಕೊಳ್ಳುತ್ತಿದ್ದೀರಾ ಎಂದು ಹೇಳುತ್ತಿರುವಾಗ ಅಶ್ವಿನಿ ಅವರ ಕೆನ್ನೆಗೆ ಮುತ್ತು ಕೊಟ್ಟು ಏನೂ ಮಾಡೇ ಇಲ್ಲ ಅನ್ನೋ ಹಾಗೆ ಸುಮ್ಮನೆ ಊಟ ಮಾಡುತ್ತಿರುತ್ತಾಳೆ. ಅವಳು ಮುತ್ತು ಕೊಟ್ಟಿದ್ದನ್ನು ಶಂಕರ್ರವರ ನಗು ಇನ್ನೂ ಹೆಚ್ಚಾಗುತ್ತದೆ. ಶೀಲಾ ಕಣ್ಣರಳಿಸಿ, ಅಶ್ವಿನಿ ಏನು ನಿಂದು ಚಿಕ್ಕ ಮಕ್ಕಳ ಥರ ಎಂದು ಹುಸಿ ಮುನಿಸಿನಿಂದ ಗದರಿದಾಗ ಅವಳು ಕೋಲ್ಗೇಟ್ ಸ್ಮೈಲ್ ಕೊಡುತ್ತಾಳೆ. ಅವಳು ಆಡುತ್ತಿದ್ದುದನ್ನು ನೋಡಿ, ನೀನು ಅದೇನು ಅಂತ ಮಕ್ಕಳಿಗೆ ಪಾಠ ಮಾಡುತ್ತೀಯೋ ಏನೋ ದೇವರೇ ಬಲ ಎಂದಾಗ ಅಶ್ವಿನಿ ಮುಖ ತಿರುಗಿಸುತ್ತಾಳೆ. ಅವಳ ಕಿತಾಪತಿ ತರಲೆಯೊಂದಿಗೆ ಅವರ ಊಟ ಮುಗಿದಿತ್ತು.
ಶೀಲಾ ಅಡುಗೆ ಮನೆಗೆ ಹೋದಾಗ ಅಶ್ವಿನಿ, ನಾನು ಏನೋ ಹೇಳಬೇಕು ಅಪ್ಪ ನಿಮಗೆ, ಹೊರಗಡೆ ಹೋಗೋಣ ಎಂದು ಅವರ ಕಿವಿಯಲ್ಲಿ ಹೇಳಿ ಕುಳಿತಲ್ಲಿಂದ ಎದ್ದು ಹೋಗುತ್ತಾಳೆ. ಅವರೆಲ್ಲರ ಊಟ ಮುಗಿದ ನಂತರ ಮನೆಯವರೆಲ್ಲರೂ ಟಿವಿ ಮುಂದೆ ಕುಳಿತು ಸ್ವಲ್ಪ ಸಮಯದ ನಂತರ ಶಂಕರ್ ಅವರು, ಕಂದ ಬಾ, ಹೋಗಿ ಹಾಗೆ ಸ್ವಲ್ಪ ದೂರ ವಾಕ್ ಮಾಡಿ ಬರೋಣ ಎಂದಾಗ ಅಶ್ವಿನಿ, ಹ್ಞೂ ಅಪ್ಪ, ನಾನಂತೂ ಆ ಬೋರಿಂಗ್ ಸೀರಿಯಲ್ ನೋಡಲ್ಲ, ಒಂದು ವಾಕ್ ಆದರೆ ಹೆಲ್ತ್ ಚೆನ್ನಾಗಿರುತ್ತೆ ಎಂದು ಅಲ್ಲಿಂದ ಎದ್ದು ಇಬ್ಬರು ಹೊರಗಡೆ ಹೋಗುತ್ತಾರೆ. ಅವರಿಬ್ಬರು ಆಗಾಗ ಈ ರೀತಿ ಹೋಗುತ್ತಿದ್ದರಿಂದ ಶೀಲಾರವರಿಗೆ ಆಶ್ಚರ್ಯವೇನೂ ಆಗುವುದಿಲ್ಲ. ಅವರು ಬೇಗ ವಾಪಸ್ ಬನ್ನಿ ಅಂತ ಹೇಳಿ ಸೀರಿಯಲ್ ನೋಡಿಕೊಂಡು ಕುಳಿತಿರುತ್ತಾರೆ. ಆದರೆ ಅವರ ಮಗಳ ಮುಂದಿನ ಜೀವನ ಯಾವ ಸೀರಿಯಲ್ಗಿಂತ ಕಮ್ಮಿ ಇಲ್ಲ ಎಂಬುದನ್ನು ಅವರಿಗೆ ಸಮಯವೇ ತಿಳಿಸಬೇಕಿತ್ತು. ರಾತ್ರಿ ಸುಮಾರು 10 ಗಂಟೆಗೆ ರಿದಾನ್ಗೆ ಎಚ್ಚರ ಆಗುತ್ತದೆ. ಅವನು ಎದ್ದಿದ್ದನ್ನು ನೋಡಿ ವರುಣ್ ಲ್ಯಾಪ್ಟಾಪ್ನ ವರ್ಕನ್ನು ಮಾಡುತ್ತಿದ್ದದ್ದನ್ನು ನಿಲ್ಲಿಸಿ ಹೋಗಿ ಅವನನ್ನು ಎತ್ತಿಕೊಂಡು, ಈಗ ಎದ್ಯಾ ಚಿಂಟು ಎಂದಾಗ ರಿದಾನ್ ಅವನನ್ನು ತಬ್ಬಿಕೊಳ್ಳುತ್ತಾನೆ. ಅವನನ್ನು ಎತ್ತಿಕೊಂಡು ಕೆಳಗಡೆ ಬಂದು ಅಡುಗೆ ಮನೆಗೆ ಹೋಗಿ ತಟ್ಟೆಗೆ ಊಟ ಹಾಕಿಕೊಂಡು ಅವನ ಜೊತೆ ಮಾತನಾಡುತ್ತಾ ಊಟ ಮಾಡಿಸುತ್ತಿದ್ದಾಗ ಅವನು ಅಮ್ಮ ಎಲ್ಲಿ ಎಂದು ಕೇಳಿದಾಗ ವರುಣ್ ಮುಖದಲ್ಲಿ ಅಶ್ವಿನಿಯನ್ನು ನೆನೆದು ನಗು ಮೂಡುತ್ತದೆ. ವರುಣ್ ನಗುತ್ತಾ, ಅಮ್ಮ ಅವಳ ಮನೆಯಲ್ಲಿದ್ದಾಳೆ, ಇಲ್ಲೇ ಇಲ್ಲ ಕಣೋ ಅವಳು ಎಂದಾಗ ರಿದಾನ್ ಮನೆ ಬಾಗಿಲ ಬಳಿ ಕೈ ತೋರಿಸಿ, ನಾವು ಹೋದೋಣ ಅಲ್ಲಿಗೆ ಎಂದಾಗ, ಆಗಲ್ಲ ಚಿಂಟು, ರಾತ್ರಿ ಆಗಿದೆ ಕಣೋ, ಅಮ್ಮ ತಾಚಿ ಮಾಡಿರುತ್ತಾಳೆ, ನಾಳೆ ಹೋಗೋಣ ಎಂದಾಗ ಅವನು ಅಳು ಬರುವ ಥರ ಮುಖ ಮಾಡಿ ವರುಣ್ನನ್ನು ನೋಡುತ್ತಿರುತ್ತಾನೆ. ವರುಣ್ಗೆ ರಿದಾನ್ನನ್ನು ಸಮಾಧಾನ ಮಾಡುವಷ್ಟರಲ್ಲಿ ಅವನಿಗೆ ಸಾಕು ಸಾಕಾಗಿರುತ್ತದೆ. ಮಾರನೇ ದಿನ ಬೆಳಗ್ಗೆ ಎದ್ದಾಗ ವರುಣ್ ರಿದಾನ್ನನ್ನು ನೋಡಿ ಅಮ್ಮ ಅಂತ ಕಿರುಚುತ್ತಾನೆ.